ಜನ ಆಟೋ ಅಂತ ಕೂಗ್ತಾರೆ.
ಆಟೋದವ್ರು ದುಡಿಯೋದೇ 500 600, ಅದರಲ್ಲಿ 20,000 30,000 ಫೈನ್ ಹಾಕ್ರೆ ಎಲ್ಲಿಂದ ಕಟ್ತಾರೆ?
ಕೊಡೋ 20 ರೂಪಾಯಿ 500 ರೂಪಾಯಿ ಫೈನ್ ಹಾಕಿದ್ರೆ 1000 ರೂಪಾಯಿ ಬಂದು ಏನು ಮಾಡೋದು?
ಸಿಗ್ನಲ್ ಜಂಪ್ ಆದರೆ ಒಂದು ಫೈನು.
ನಮ್ಮಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಅದನ್ನ ಕಂಟ್ರೋಲ್ ಮಾಡ್ಬೇಕು ಅವರು.
ಸಂಬಳ ತಗೊಳ್ಳೋ ಮೇಡಮ್ದಿರು ಗಂಟೆ ಗಂಟೆ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾರೆ. ಆಟೋ ಹಿಂಗೆ ತಿರುಗಿ ಕೂಡ ನೋಡಲ್ಲ ಅವರು.
ಪೊಲೀಸರು ಸುಮ್ಮನೆ ಫೋಟೋ ಹೊಡಿತಾರೆ.
ಟ್ರಾಫಿಕ್ ಇರೋದ್ರಿಂದ ಪೊಲೀಸವರು ನಮಗೆ 1000ದಿಂದ 2000 ತನಕ ಫೈನ್ ಹಾಕ್ತಾವ್ರೆ. ಒಂದು 2 ನಿಮಿಷ ನಿಲ್ಸಿದ್ರೆ ಸಾಕು, ಅದಕ್ಕೆ ಫೈನ್ ಹಾಕ್ತಾರೆ.
ಫ್ರೀಯಿಂದ ಸಖತ್ ಹೇಳ್ತಾರೆ.
ಈ ಆಟೋಗಳು ತುಂಬ ತುಮಕೂರಲ್ಲಿ ಜಾಸ್ತಿ ಆಗ್ಬಿಟ್ಟವೆ. ಅದಕ್ಕೆ ಕಾರಣಕ್ಕಾಗಿ ಸ್ವಲ್ಪ RTOದವ್ರು ನೋಡಿ ಡಾಕ್ಯುಮೆಂಟ್ಸ್ ಇಲ್ದವು, ಆಮೇಲೆ DL ಇಲ್ದವು, ಆಮೇಲೆ ಹೊರಡೋ ಜಾಸ್ತಿ ಬರ್ತಾವೆ, ಪರ್ಮನೆಂಟ್ ಇಲ್ದವು. ಹಂಗಾಗಿ ಅವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ನಮಗೆ ಇಲ್ಲಿ ಲೋಕಲ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಂಗಾಗಿ ಟ್ರಾಫಿಕ್ ಇರೋದ್ರಿಂದ ಪೊಲೀಸವರು ನಮಗೆ 1000ದಿಂದ 2000 ತನಕ ಫೈನ್ ಹಾಕ್ತಾವ್ರೆ. ಸ್ವಲ್ಪ ಯಾರನ್ನ ಸೀಟ್ ಇಳಿಸಿದ್ರು ಸಾಕು, ಅದಕ್ಕೆ 1000 2000 ಫೈನ್ ಹಾಕ್ತಾವ್ರೆ. ಒಂದು 2 ನಿಮಿಷ ನಿಲ್ಸಿದ್ರು ಸಾಕು, ಅದಕ್ಕೆ ಫೈನ್ ಹಾಕ್ತಾರೆ. ಅದನ್ನು ನಾವು ಯಾರ ಹತ್ರ ಹೇಳಿದ್ರು ಸಮಸ್ಯೆ ಪ್ರಾಬ್ಲಮ್ ಆಗ್ತಿಲ್ಲ. ಆಟೋದವ್ರು ದುಡಿಯೋದೇ 500 600, ಅದರಲ್ಲಿ 20,000 30,000 ಫೈನ್ ಹಾಕ್ರೆ ಎಲ್ಲಿಂದ ಕಟ್ತಾರೆ? ಟ್ರಾಫಿಕವ್ರು ಒಂದು ಸರಿ ಹಾಕ್ರೆ 1,000 2,000 ಹಾಕ್ತಾವ್ರೆ ಫೈನು, ಎಲ್ಲಿಂದ ಕಟ್ತಾರೆ? ಆಟೋ ಹೊರಗಡೆ ಬಂದಿರೋನ ಅವ್ರನ್ನ ಹಿಡಿಬೇಕು, ಲೋಕಲವ್ರನ್ನ ಹಾಕಿ ಫೈನ್ ಹಾಕ್ತೀರಿ, ಎಲ್ಲೇ ಇಳಿಸ್ತೀರಿ? ಒಂದು ಸ್ವಲ್ಪ ಯಾರಂಗೆ ವಯಸ್ಸಾದವರು ಸೀಟ್ ರೋಡಲ್ಲೇ ಇಳಿಸು ಅಂತ ಕೇಳ್ಕೊಂತಾರೆ, ಅವ್ರು ನಾವು ಇಳಿಸ್ತಿರ್ತೀವಿ, ಇಲ್ಲ ಹಸ್ಕೊಂತಿರ್ತೀವಿ, ಅದಕ್ಕೆಲ್ಲ ಅವರು ಫೈನ್ ಹಾಕ್ತಾರೆ. ಅದು ನಮ್ಮಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಅದನ್ನು ಕಂಟ್ರೋಲ್ ಮಾಡ್ಬೇಕು ಅವರು. ಅದರಿಂದ ನಮಗೆ 2,000 20,000 ತನಕ ಫಾರ್ಮ್ ಹಾಕಿದ್ರೆ ನಮ್ಗೆ ಎಲ್ಲಿಂದ ಕಟ್ಬೋದು ಅಂತ.
ಸ್ಟ್ಯಾಂಡಲ್ಲಿ ಹತ್ತಿಸ್ಕೊಂತ ಹೇಳ್ತಾರೆ, ಅಲ್ಲಿ ನಿಲ್ಲಿಸ್ಬೇಡ್ರಿ ಅಂತಾರೆ. ನೋ ಪಾರ್ಕಿಂಗಲ್ಲಿ ಎಲ್ಲೂ ಸ್ಟ್ಯಾಂಡಲ್ಲೇ ಒಂದು 20 ಆಟೋಗಳು ನಿಂತಿರ್ತಾರೆ. ಜನ ಆಟೋ ಅಂತ ಕೂಗ್ತಾರೆ, ಅದು ನೋ ಪಾರ್ಕಿಂಗು. ಅಲ್ಲೋಗಿ ಹತ್ತಿಸ್ಕೊಂತೀವಿ, ಫೈನ್ ಬಿದ್ದುಬಿಡುತ್ತೆ. ಅವರು ಪಾರ್ಕಿಂಗ್ ಜಾಗದಲ್ಲೇ ಬಂದು ನಿಂತ್ಕೊಂಡಿರ್ತಾರೆ ಪ್ಯಾಸೆಂಜರು, ಅವ್ರ ಇಷ್ಟ ಜಾಗದಲ್ಲಿ ಬಂದು ನಿಂತ್ಕೊಂಡು ಕೂಗ್ತಾರೆ ಆಟೋ ಅಂತ. ಅದು ನೋ ಪಾರ್ಕಿಂಗ್ ಆಗುತ್ತೆ, ಹೋಗಿ ಹತ್ತಿಸ್ಕೊಂತೀವಿ, ಫೈನ್ ಬಿದ್ದುಬಿಡುತ್ತೆ.
ನಮಗೆ ಆಟೋ ಚಾಲಕರಿಗೆ ನಮಗೆ ವ್ಯವಸ್ಥೆ ಇಲ್ಲ. ಯಾಕಂದರೆ ನಮಗೆ ಒಂದು ಕಡೆ ನಿಂತ್ಕೊಂಡ್ರೆ ಪೊಲೀಸರು ಸುಮ್ಮನೆ ಫೋಟೋ ಹೊಡಿತಾರೆ. ವಯಸ್ಸಾದವರು ನಿಂತ್ಕೊಂಡ್ರೆ ಒಳಗೆ ಬಿಡಪ್ಪ ಅಂತಾರೆ. ಅವಾಗ ಒಳಗೆ ಬಿಡೋಕೆ ಹೋದರೆ ಅವಾಗ ನಮಗೆ ಫೈನ್ ಹಾಕ್ತಾರೆ. ನೋ ಪಾರ್ಕಿಂಗಲ್ಲಿ ಗಾಡಿ ಎಲ್ಲಿ ನಿಲ್ಸೋಣ? ಹಾಗಾಗಿ ನಮಗೆ ಬಸ್ಸು ಫ್ರೀ ಬಿಟ್ಟಾನೆ. ನಮ್ಮ ಹತ್ರ ಆ್ಯಪು ಇದೆ, ಮಿಕ್ಕಿದವರು ಬಾಡಿಗೆ ಎಲ್ಲಿ ಹೊಡಿತಾರೆ? ಅಲ್ಲಿಂದ ಓಡಿಸ್ತಾರೆ ಬಸ್ ಸ್ಟ್ಯಾಂಡಿಂದ ನಮಗೆ. ಏ ಇಲ್ಲಪ್ಪ, ನಮಗೆ ಮುಂದೆ ಹೋಗಿ ಮುಂದೆ ಹೋಗಿ ಅಂದರೆ ಬಾಡಿಗೆ ಎಲ್ಲಿ ಹಾಕಂತೀರ? ಇರೋದು ಒಂದೇ ಬಸ್ ಸ್ಟ್ಯಾಂಡು. ಹಂಗಾಗಿ ನಮಗೆ ಭಾರಿ ನಿಂತ್ಕೊಳಕ್ಕೂ ಕೊಡ್ತಿಲ್ಲ. ಹಂಗಾಗಿ ನಾನು ನಿಂತ್ಕೊಳಕ್ಕೆ ಒಂದು 5 ನಿಮಿಷ ಆದರೂ ನಮಗೆ ಟೈಮ್ ಬೇಕು. ನಾವು ಸರ್ಕಾರಕ್ಕೆ ಕೇಳೋದು ಅದೇ. ಫಸ್ಟು ನಮಗೆ ಮೇಯ್ನು ಬೇಕಾಗಿರೋದು, ಇಲ್ಲ ಅಂತಲ್ಲ, ನಮಗೆ ಬಸ್ ಸ್ಟ್ಯಾಂಡಲ್ಲೂ ನಮಗೆ ನಿಂತ್ಕೊಳಕ್ಕೆ ಬಿಡ್ತಿಲ್ಲ.
ನೋ ಪಾರ್ಕಿಂಗ್ ಇರ್ತದೆ, ಅಲ್ಲಿ ಬಂದು ಎಲ್ಲಿ ಅಷ್ಟು ಎಲ್ಲಿ ನೋಡಿದ್ರು ಅಲ್ಲಿ ಅಲ್ಲಿ ಅದು CC camera. Bus stand ಟೌನಲ್ಲಿ ನಿಲ್ಲಿಸ್ತೀವ, ಅಲ್ಲಿ ಅಲ್ಲೇ ಅಲ್ಲೇ ಅಲ್ಲಲ್ಲೇ ಟೌನಲ್ಲಿ CC camera, Bhadram ಚೌಟಿ ನಿಲ್ಸೋ CC camera ಎಲ್ಲ.
ಫ್ರೀಯಿಂದ ಸಖತ್ ಏಟೆ ಸೈಡ್ ಎಲ್ಲಿ ಗಂಟೆಗಟ್ಟಲೆ 2 ಲಕ್ಷ ಸಂಬಳ ತಗೊಳ್ಳೋ ಮೇಡಮ್ದಿರು ಗಂಟೆಗಟ್ಟಲೆ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾರೆ. ಆಟೋ ಹಿಂಗೆ ತಿರುಗಿ ಕೂಡ ನೋಡಲ್ಲ ಅವರು. ಏನು ಲೇಡೀಸ್ ಹತ್ತೋದೇ ಇಲ್ಲ. ಏನೋ ಅರ್ಜೆಂಟ್ ಇದ್ದ ಟೈಮ್ ಆಗಿದ್ದರೆ ಮಾತ್ರ ಏನೋ ಕೆಲ್ಸಕ್ಕೆ ಹೋಗೋರಿಗೆ ಅವ್ರು ಬಂದು ಹತ್ತುತ್ತಾರೆ. ಇನ್ನೆಲ್ಲ ಜೆಂಟ್ಸ್ನೇ ಹುಡ್ಕೊಂಡು ನಾವು ಆಟೋ ಓಡ್ಸೋಕ್ಕಾಗುತ್ತಾ? ವಯಸ್ಸಾದವ್ರೇನೋ ಬಸ್ ಸ್ಟಾಪಾಗಿ ಇಳ್ಸೋಕೆ ಹೋದರೆ ಅವಾಗ ಅಲ್ಲೇ ಫೈನ್ ಅಂತಾರೆ. ಪಾಪ ವಯಸ್ಸಾದವ್ರಿಗೆ ನಾವು ನಿಯತ್ತು ಬೇಡವಾ? ಹೋಗಿ ಅಲ್ಲಿ ಇಳಿಸಿ ಒಳಗಡೆ ಬಿಡೋಣ ಅಂದ್ರೆ ಅದಕ್ಕೂ ಫೈನು. ಪಾರ್ಕಿಂಗ್ ಅಂತ ಕೂಡ 20 ರೂಪಾಯಿಗೆ 500 ರೂಪಾಯಿ ಫೈನ್ ಹಾಕಿದ್ರೆ 1000 ರೂಪಾಯಿ ಬಂದು ಏನು ಮಾಡೋದು ಸರ್ ಜೀವನ?
ಎಲ್ಲಿಂದ ಯಾವುದು ಇಲ್ಲ ಸರ್, ಯಾವುದು ಸೌಲಭ್ಯ ಇಲ್ಲ.
ಏನಿಲ್ಲ ಸರ್, ಯಾವುದು ಇದುವರೆಗೂ ಯಾವುದೂ ಬಂದಿಲ್ಲ, ಇದು ಯಾವುದೂ ಇಲ್ಲ.
ಒಂದು ಯೂನಿಫಾರ್ಮು ಜನರು ಕೊಟ್ಟಿಲ್ಲ, ಯಾವುದೂ ಇಲ್ಲ, ಏನೂ ಸೌಲಭ್ಯ ಏನೂ ಮಾಡಿಲ್ಲ. ಸುಮ್ಮನೆ ರಾಜ್ಯೋತ್ಸವ ಅವನು ಸ್ಟ್ಯಾಂಡಲ್ಲಿ ಅವ್ರವ್ರು ಮಾಡ್ಕೊಂತಾರೆ. ಯಾವುದು ಸೌಲಭ್ಯ ಯಾವುದು ಸರ್ಕಾರದಿಂದ ನಮಗೆ ಮಾಡಿಲ್ಲ.